DK Suresh ಗೆಲ್ತಾರೆ. ಕರೋನಾ ಟೈಮಲ್ಲಿ ಮನೆ ಮನೆಗೂ ತರಕಾರಿ ಹಂಚವ್ರೆ, ಹಾಸ್ಪಿಟ್ಲಲ್ಲಿ ಹೆಲ್ಪ್ ಮಾಡೋರೆ, ಮಾತ್ರೆ ಕೊಟ್ಟವ್ರೆ, ಪ್ರತಿ ಮನೆಗೂ ಎಲ್ಲ ಕಿಟ್ ಕೊಟ್ಟವ್ರೆ. ಅದಕ್ಕೆ ಅವರೇ ಗೆಲ್ತಾರೆ. ಈಗ ಸೈಟ್ ಕೊಡ್ತೀವಿ ಅಂತ ಹೇಳೋರೆ, ಸೈಟ್ ಮನೆ ಮಾಡ್ಕೊಡ್ತೀವಿ ಅಂತ ಹೇಳೋರೆ, ಎಲ್ಲ ಮಾಡ್ಕೊಡ್ತಾರೆ, ಭರವಸೆ ನಮ್ಗೈತೆ. ಕೆಲಸ ಮಾಡೋರಲ್ಲ, ಅಭಿವೃದ್ಧಿ ಮಾಡೋರೆ. ಈಗ ಸಿದ್ದರಾಮಯ್ಯ ಅಭಿವೃದ್ಧಿ ಮಾಡೋರೆ, 5 ಗ್ಯಾರಂಟಿ ಕೊಟ್ಟವ್ರೆ, 2000 ಕೊಟ್ಟವ್ರೆ, ಗೃಹ ಜ್ಯೋತಿ ಕೊಟ್ಟವ್ರೆ, ಗೃಹ ಲಕ್ಷ್ಮಿ ಕೊಟ್ಟವ್ರೆ, ಅನ್ನಭಾಗ್ಯ ಕೊಟ್ಟವ್ರೆ, ಅದಕ್ಕೋಸ್ಕರ ಶಕ್ತಿ ಯೋಜನೆ ಮಾಡೋರೆ. ಅದಕ್ಕೋಸ್ಕರ ನಮಗೆ DK Suresh ಗೆಲ್ತಾರಂತ ನಂಬಿಕೆ.
ನಮ್ಗೆ DK Suresh ಗೆಲ್ ಅಭಿವೃದ್ಧಿಗೆ.
ಅಂದ್ರೆ ಅದಕ್ಕೆ ಉದಾಹರಣೆ ಕೊಟ್ಟು ಏನಾದ್ರು?
ಉದಾಹರಣೆಗೆ ಅಂದರೆ ನಮ್ಮ ಪಂಚಾಯತಿಗೆ 15 ಕೋಟಿ ಹಾಕೋರೆ, ನಮ್ಮ ಒಂದೇ ಒಂದು ಪಂಚಾಯತಿಗೆ. ಆಮೇಲೆ ಗ್ಯಾರಂಟಿಗಳು ತಗೊಂಡ್ರೆ ಶಕ್ತಿ ಯೋಜನೆ, ಬಸ್ಸಿಂದು, ಆಮೇಲೆ ಅಕ್ಕಿದು ಎಲ್ಲ ಪ್ರತಿಯೊಂದು ಮಾಡೋರೆ, ಕರೆಂಟಿಂದು ಎಲ್ಲ ಮಾಡೋರೆ. ಇನ್ನು ಮುಂದಕ್ಕೂ ಮಾಡ್ತಾರೆ. ನಮ್ಮ ಮೇಯ್ನಾಗಿ ನಮ್ಮ ಕುಣಿಗಾಲ್ ತಾಲೂಕಿಗೆ 1400 ಕೋಟಿ ಅನುದಾನ ತಂದವ್ರೆ. ಅದರಿಂದ ನಾವು ಕಾಂಗ್ರೆಸ್ಗೆ ಮಾಡ್ತೀವಿ. ಈ ಥರ ಬಸ್ ಸ್ಟ್ಯಾಂಡ್ ಒಂದೇ ಒಂದು ಸಂಸದರು ಒಂದು ಕ್ಷೇತ್ರದಲ್ಲಿ ತೋರಿಸ್ಬಿಡ್ಲಿ ಅವರು, BJPಯವರು. ಅವರು ಒಂದೇ ಒಂದು ತಾಲೂಕಲ್ಲೂ ಒಂದೇ ಒಂದು ಇದರಲ್ಲೂ ಮಾಡಿಲ್ಲ. ಆಮೇಲೆ ನಮ್ಮ ಬೆಂಗಳೂರು ಗ್ರಾಮಾಂತರಕ್ಕೆ ಪ್ರತಿಯೊಂದು ಮನೆಗೂ ಒಂದೊಂದು TC ಕೊಡೋರೆ ಸಂಸದರು. ಆದರೆ BJP ಸಂಸದರು ತಾಲೂಕು ಇದು ಕ್ಷೇತ್ರದಲ್ಲಿ ತೋರಿಸ್ಬಿಡ್ಲಿ ಅವರು. ಅವರು ಕೆಲಸಕ್ಕೋಸ್ಕರ ನಾವು ಬೆಂಬಲ ಕೊಡ್ತಾಯಿದ್ದೀವಿ. ಈ ಕೊರೋನಾ ಟೈಮಲ್ಲಿ ಪ್ರತಿಯೊಂದು ಮನೆಗೂ ಕಿಟ್ ಕೊಟ್ಟಿದ್ದಾರೆ. ಈ ಪ್ರತಿಯೊಂದು ತರಕಾರಿ ಆಗಲಿ, ದಿನಸಿ ಐಟಮ್ ಆಗಲಿ ಎಲ್ಲ ಥರನೂ ಕೊಟ್ಟವ್ರೆ. ನಾವು ಅದರಿಂದನೇ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
DK Suresh ಅವರೇ ಗೆಲ್ಲೋದು. ಏನಕ್ಕಂದರೆ ಲಾಕ್ಡೌನಲ್ಲಿ ಅವ್ರ ಹೆಂಡ್ತಿ ಮಕ್ಕಳು ಯಾರೂ ಬಂದಿಲ್ಲ, ಮನೆ ಬಿಟ್ಟು ಪ್ರತಿಯೊಬ್ಬರು ಹೆಣ್ಣು ಮಣ್ಣು ಮಾಡೋರೆ, ಅವ್ರ ಕಷ್ಟ ಸುಖ ಎಂದು ಕೇಳೋರೆ. ಈಗ ರೈತರು ತರಕಾರಿ ಬೆಳೆದಾಗಲಿ, ಟಮಾಟೆ ಪ್ರತಿಯೊಂದಕ್ಕೂ ಯಾರೂ ಹೋಗಲಿಲ್ಲ. ಅವರು ಹೋಗಿ ಹೊಲ್ದಾಗ ಹೋಗಿ ವ್ಯಾಪಾರ ಮಾಡೋರು, ತಗೊಂಡು ಬಡವ್ರ ಕಷ್ಟ ಸುಖ ಹಂಚವ್ರೆ. ಈಗ ಬಡ್ಲಿ ಎಷ್ಟು ನಮ್ಮ ಸರ್ಕಲಲ್ಲಿ ಯಾರು ಬಸ್ ಸ್ಟಾಪ್ ಮಾಡಿರಲಿಲ್ಲ. ಈಗ ಪ್ರತಿಯೊಂದು ಈಗ ಹೆಣ್ಮಕ್ಳಿಗೆ ಫ್ರೀ ಬಸ್ ಮಾಡವ್ರೆ. ಆಮೇಲೆ ಮನೆಗೆ 2 ಸೊಸೈಟಿ ಹಾಕಿದ್ದು ಆ ದುಡ್ಡು ಅದು ಹಾಕ್ತಾರೆ, 2000 ದುಡ್ಡು ಬರ್ತವೆ ಮಕ್ಳಿಗಾದ್ರೆ. ಪ್ರತಿಯೊಂದಕ್ಕೂ ಹೆಲ್ಪ್ ಅನುಕೂಲ ಆಗೇ ಐತೆ ನಮ್ಮ DK Suresh ಅವರಿಂದ. ಯಾವ ಕಾರಣಕ್ಕೂ ಅವರೇ ಗೆಲ್ಲೋದು. ಇನ್ಯಾರು ನಮ್ಮ ಕ್ಷೇತ್ರಕ್ಕಾಗಲಿ ನಮ್ಮ ಗ್ರಾಮಾಂತರಿಗೆ ಬೇರೆ MP ಯಾರೂ ಆಗೋದು ಸಾಧ್ಯನೇ ಇಲ್ಲ.
ಇವಾಗ ಹೊಸಬ್ರಿಗೆ ಚಾನ್ಸ್ ಕೊಟ್ಟು ನೋಡ್ಬೋದಲ್ಲ ಅಂತ ಸ್ವಲ್ಪ ಜನ ಹೇಳ್ತಾರೆ.
ಅದು ಚಾನ್ಸ್ ಕೊಡೋದೇ ಬೇರೆ ಇದರಲ್ಲಿ ಏನೋ ಕೆಲಸ ಮಾಡಿಲ್ಲ ಅಂದರೆ ಅಭಿವೃದ್ಧಿ ಮಾಡಿಕೊಡ್ತಾರೆ. ಇಲ್ಲಿ ಏನು ಇದಿಲ್ವಲ್ಲ, ಕರೆಕ್ಟಾಗಿ ಕೆಲಸ ಮಾಡೋರೆ, ಅವ್ರು ನಡ್ಕೊಂಡವ್ರೆ, ಅದೇನು ತಪ್ಪಿಲ್ವಲ್ಲ, ಚೆನ್ನಾಗಿ ಮಾಡೋರೆ. ಇಂಥ ವ್ಯಕ್ತಿ ಕಳ್ಕೊಳ್ಳಲ್ಲ ಯಾರು. ಹೇಳೋರು ಹೇಳ್ತಾರೆ, ಅವ್ರ ಫಾಲೋವರ್ಸು ಹೇಳ್ತಿರ್ಬೋದು. ಅಂಥ ವ್ಯಕ್ತಿ ಮಾಡೇ ಮಾಡ್ತಾರೆ. ಇನ್ನು ಬಿಟ್ಟು ಯಾರೂ ಬೆಂಬಲ ಕೊಡಲ್ಲ. ಇನ್ನೂ 1 ಲಕ್ಷ 2 ಲಕ್ಷ ಲೀಡಾಗಿ ಗೆಲ್ದೇ ಗೆಲ್ತಾರೆ, ಫಿಕ್ಸು. 2 ಲಕ್ಷ ಚಿಲ್ಲರೆ ಗೆಲ್ದೇ ಗೆಲ್ತಾರೆ ಅಂತ.